ರೆಕ್ಕೆ ಇದ್ದರೆ ಸಾಕೆ, ಹಕ್ಕಿಗೆ ಬೇಕು ಬಾನು.
ಸಂಭ್ರಮ ಶನಿವಾರ ದಿನಾಂಕ 16/8/2025. ಮಾಧ್ಯಮ ಮತ್ತು ಅಂತರ್ಜಾಲ ಬಳಕೆ, ತಂತ್ರಜ್ಞಾನಗಳ ಫೋನ್ಗಳ ಬಳಕೆ. ಗೀತಾ ಒಬ್ಬಳು ಬುದ್ಧಿವಂತ ಹುಡುಗಿ. ಪಾಠದಲ್ಲಿ ಚುರುಕು, ಆಟದಲ್ಲಿ ಚುರುಕು. ಫೋನ್ನಿಂದ ಅವಳ ಜೀವನವನ್ನೇ ಹಾಳಾಯಿತು. ಬನ್ನಿ ನೋಡೋಣ.
ಅಪ್ಪ ಅಪ್ಪ, ನಾ ಸ್ಕೂಲಲ್ಲಿ ಫಸ್ಟ್ ಪ್ರೈಸ್ ಬಂದೀನಿ.
ಹೌದಾ? ನಿನಗೆ ಏನ್ ಬೇಕಮ್ಮ? ಚಾಕ್ಲೇಟ್ ಬೇಕಾ?
ಬೇಡ. ಬಿಸ್ಕಿಟ್ ಬೇಕಾ? ಐಸ್ ಕ್ರೀಮ್ ಬೇಡ. ಏನು ಬೇಡ.
ಏನು ಬಟ್ಟೆ ಬೇಕಾ?
ಬೇಡ. ಮತ್ತೆ ನನಗೊಂದ್ ಸೆಲ್ ಫೋನ್ ಬೇಕು.
ಏನ್ ಬೇಕಮ್ಮ? ಅಯ್ಯೋ ಅಯ್ಯೋ, ಫೋನಾ?
ನನಗ್ ಬೇಕು. ಬೇಡಮ್ಮ.
ಬೇಡಮ್ಮ, ಬೇಡ. ಬಾ ಅಮ್ಮ, ಹೋಗಮ್ಮ, ಕೊಡ್ತೀವಿ ಬಾ. ಅಮ್ಮ ಅಮ್ಮ, ಯಾವ್ದು ಪೆನ್ ಬೇಕು ನೋಡು.
ನನಗಿದು ಫೋನ್ ಬೇಕು.
ಇದು ಎಷ್ಟು ರೀ?
ಲಕ್ಷ ರೀ.
ಬ್ಯಾಡಮ್ಮ, ಅಯ್ಯೋ ಅಯ್ಯೋ, ಜಗ್ಗಿ ಆಗ್ತದ ರೊಕ್ಕ.
70, 80 ಲಕ್ಷ.
ನನಗೊಂದ್ ಲಕ್ಷ ಇದ್ರೆ ಬೇಕು.
ಅಯ್ಯೋ ಅಯ್ಯೋ, ಬ್ಯಾಡಮ್ಮ, ಅದು ಲಕ್ಷದ ಅದು ಬ್ಯಾಡ.
ಬೇಕು.
ಆಯ್ತು, ಕೊಡ್ರಿ. ನಡಮ್ಮ, ನಡಿ.
ಸ್ಟೈಲು ಸ್ಟೈಲು ಸ್ಟೈಲು, ಕೈಯಾಗಿದ್ರೆ ಮೊಬೈಲು. ಸ್ಟೈಲು ಸ್ಟೈಲು ಸ್ಟೈಲು, ಕೈಯಾಗಿದ್ರೆ ಮೊಬೈಲು. ಅಮ್ಮ, ಹೋಗ್ ಒಳಗೆ ಓದ್ಕೋ ಹೋಗಲ್ಲ.
ಅಮ್ಮ ಇದ್ದಿದ್ದು ಕೇಳಲ್ಲ, ಹೋಗು, ಓದೋಗು. ಆಫ್ ರೀ.
ಗೀತಾ ಒಬ್ಬಳು ಅಪರಿಚಿತ ಹುಡುಗನಿಗೆ ಫೇಸ್ಬುಕ್ಕಲ್ಲಿ ಮೆಸೇಜ್ ಕಳಿಸುತ್ತಾ, ಫೋಟೋ ತಕ್ಕೊಂಡು ಕಳಿಸುತ್ತಾ, ಈಗ ಅವಳ ಜೀವನ ಏನಾಗಿದೆ ಮುಂದೆ ನೋಡೋಣ ಬನ್ನಿ.
ಹಲೋ, ಯಾರು?
ಈಗಲೇ 1 ಲಕ್ಷ ರೂಪಾಯಿ ಕೊಡು, ಇಲ್ಲದಿದ್ದರೆ ನಿನ್ನ ಫೋಟೋ ಎಲ್ಲ ಊರಲ್ಲಿ ಕಳಿಸಿಬಿಡುವೆ.
ಅಮ್ಮ ಅಮ್ಮ, ಅಯ್ಯೋ.
ಅಯ್ಯೋ ಅಯ್ಯೋ, ಅಯ್ಯೋ, ಮಗಳಿಗೆ ಏನಾಯ್ತು? ಎದ್ದೇಳು ಗೀತಾ, ಎದ್ದೇಳು, ಎದ್ದೇಳು.
ನಡಿ, ಡಾಕ್ಟರ್ ಬಳಿ ಹೋಗೋಣ.
ಅಯ್ಯೋ ಅಯ್ಯೋ, ಡಾಕ್ಟರ್ ಸಾಹೇಬ್ರೆ, ನೋಡ್ರಿ ನಮ್ಮ ಮಗಳಿಗೆ ಏನಾಯ್ತು?
ಏನಾಗಿದೆ ನೋಡಿ.
ನೋಡಿ.
ಅಯ್ಯೋ, ಸಾರಿ, ಇವಳಿಗೆ ಮೆದುಳಿಗೆ ಡ್ಯಾಮೇಜ್ ಆಗಿದೆ. ಈಗ ಏನು ಮಾಡೋಕ್ಕಾಗೋದಿಲ್ಲ.
ಅಯ್ಯೋ.
ನನ್ನ ಮಗಳ ಜೀವನ ಹಾಳಾಯಿತು. ಯಾವಾಗಲೂ ಮಕ್ಕಳ ಕೈಯಲ್ಲಿ ಸರಿಯಾದ ಟೈಮ್ಗೆ ಕೊಡಬೇಕು.
ಫೋನು. ಫೋನು ನಾವು ಬಿ ಜಾಸ್ತಿ ಯೂಸನ್ನು ಮಾಡಬೇಡ್ರಿ. ನಮ್ಮಿಂದ ಅವ್ರದನ್ನು ಅವ್ರ ಜೀವನ ಹಾಳಾಗ್ತದೆ.
ಜಾಲ ಸದುಪಯೋಗ ಮಾಡಬಾರ್ದು, ದುರುಪಯೋಗ ಮಾಡಬಾರ್ದು.
ರೆಕ್ಕೆ ಇದ್ದರೆ ಸಾಕೆ, ಹಕ್ಕಿಗೆ ಬೇಕು ಬಾನು, ಬಯಲೈತೆ ಎನ್ನುತ್ತ ತಾನು ಮ್ಯಾಲೆ ಹಾರೋಕೆ.